ರೈತ ಸಮುದಾಯಕ್ಕೆ, ದೇಶದ ಬೆನ್ನೆಲುಬು ರೈತರಿಗೆ.
ದಯವಿಟ್ಟು FIR ಹಾಕ್ಬೇಕು ಕಾಂಗ್ರೆಸ್ ವಿರುದ್ಧ. ಬ್ಯಾನರು ಬಂಟಿಂಗ್ಸ್.
ಇವತ್ತೇನು ಕಾಂಗ್ರೆಸ್ ಸರ್ಕಾರ ಸಾರ್ವಜನಿಕರಿಗೆ ಎ ಖಾತಾ, ಬಿ ಖಾತಾ ಮತ್ತು OCCC ಕೊಡ್ತೀವಿ ಅಂತ ಹೇಳ್ಬಿಟ್ಟು ಏನೇನು ಹಗರಣಗಳನ್ನ ಮಾಡಿ ಜನಗಳನ್ನ ಪ್ರತಿ ದಿವಸ ಕಾರ್ಪೊರೇಷನ್ ಬಾಗಿಲಿಗೆ ಅಗಸ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ಒಂದು ರೀತಿಯ ಸೌಲಭ್ಯಗಳನ್ನು ಕೊಡದೆ, ಮನೆಗಳಿಗೆ ದಾಖಲೆಗಳನ್ನು ಕೊಡದಲ್ಲೇ ಒಂದು ತ್ರಿಶಂಕು ಸ್ಥಿತಿನಲ್ಲಿಟ್ಟು ಪ್ರತಿ ದಿವಸ ನಾವು ಎ ಖಾತಾ ಕೊಡ್ತೀವಿ, ಬಿ ಖಾತಾ ಕೊಡ್ತೀವಿ ಅಂತ ಹೇಳ್ತಾನೆ ಇರ್ತಾರೆ. ಆದ್ರೆ ಯಾವುದೂ ಆಗ್ತಾ ಇಲ್ಲ. ಜನಗಳ ಒಂದು ತೆರಿಗೆ ಹಣವನ್ನ ಲೂಟಿ ಮಾಡಿಕೊಂಡು ಅವರು ಯಥೇಚ್ಛವಾಗಿ ಬಳಸ್ಕೊಂಡು ಅವರ ಸ್ವಹಿತಾಸಕ್ತಿಗೆ ಉಪಯೋಗಿಸ್ಕೊಂಡು ಇವತ್ತೇನು ಬಿಟ್ಟಿ ಭಾಗ್ಯ ಕೊಡ್ತೀವಿ ಅಂದ್ಬಿಟ್ಟು ಎಲ್ಲ ಇಲಾಖೆಗಳ ಹಣವನ್ನು ಒಂದು ಗುಳುಂ ಮಾಡ್ತಾ ಇದ್ದಾರೆ. ಅಂತ ಒಂದು ಸರ್ಕಾರದ ವಿರುದ್ಧ ಇವತ್ತು ನಮ್ಮ ಬೆಂಗಳೂರು ನಗರ ಘಟಕದ ವತಿಯಿಂದ ರಮೇಶ್ ಗೌಡರ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ಸಾಂಕೇತಿಕ ಪ್ರತಿಭಟನೆ. ಮತ್ತೆ ಇವತ್ತು ನೋಡ್ತಾ ಇದ್ದೀವಿ, ರಾಜ್ಯದ ಎಲ್ಲೆಡೆ ರೈತರುಗಳಿಗೆ ಒಳ್ಳೆ ಮಳೆ ಬರ್ತಾ ಇದೆ, ಬೆಳೆ ಬೆಳೆಯುವಂತ ಅವಕಾಶ, ಅವರಿಗೆ ರಸಗೊಬ್ಬರನ ಸಪ್ಲೈ ಮಾಡದೇ ಇರುವಂತ ಒಂದು ದುಸ್ಥಿತಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಇದೆ. ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಬೆಟ್ಟು ತೋರಿಸ್ತಾರೆ. ಆದ್ರೆ ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಗೊಬ್ಬರವನ್ನ ಕಾಳಸಂತೆಯಲ್ಲಿ ಏನು ಮಾರ್ಕೊಂಡು ಇವರು ದುಡ್ಡು ಮಾಡ್ಕೋತಾ ಇದ್ದಾರೆ. ಇವರ ಸಪೋರ್ಟರ್ಸ್ಗೆಲ್ಲ ಏನು ಗೊಬ್ಬರನ ಯಥೇಚ್ಛವಾಗಿ ಕೊಟ್ಟು ಅವ್ರ ಕಾಳಸಂತೆಯಲ್ಲಿ ಏನ್ ಮಾರ್ತಾ ಇದ್ದಾರೆ, ಅದನ್ನ ಖಂಡಿಸ್ತೀವಿ ನಾವು. ರೈತರಿಗೆ ಮುಂದಿನ ದಿನಗಳಲ್ಲಾದ್ರೂ ಆದಷ್ಟು ಬೇಗ ರಸಗೊಬ್ಬರವನ್ನು ಸರಿಯಾದ ರೀತಿಯಲ್ಲಿ ವಿತರಣೆ ಮಾಡಬೇಕು. ಆ ವಿತರಣೆ ಮಾಡೋವರೆಗೂ ನಮ್ಮ ಜೆಡಿಎಸ್ ಪಕ್ಷದ ಒಂದು ಹೋರಾಟ ನಿಲ್ಲೋದಿಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಮತ್ತೆ ಏಕಾದ ಬೀಕಾದ ಗೊಂದಲನ ಆದಷ್ಟು ಬೇಗ ಬಗೆಹರಿಸಬೇಕು. ಇವತ್ತು ನಮ್ಮ ಅಧ್ಯಕ್ಷರವರ ನೇತೃತ್ವದಲ್ಲಿ BBMP ಆಯುಕ್ತರನ್ನ ಮತ್ತೆ ಜಿಲ್ಲಾಧಿಕಾರಿಗಳನ್ನೆಲ್ಲ ಭೇಟಿ ಮಾಡಿ ನಾವೇನೊಂದು ಮನವಿನ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಈ ಒಂದು ಮನವಿಗೆ BBMP ಆಯುಕ್ತರು ಆದಷ್ಟು ಬೇಗ ಸ್ಪಂದಿಸಿ ಈ ಒಂದು ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ನಾವು ಕಳಕಳಿಯಿಂದ ಈ ಸಂದರ್ಭದಲ್ಲಿ ಕೇಳಿಕೊಂಡು ಮತ್ತೊಮ್ಮೆ ನಾವು ಹೇಳ್ತಿದ್ದೀವಿ, ಈ ಒಂದು ರಾಜ್ಯ ಸರ್ಕಾರ ರೈತ ವಿರೋಧಿ ಮತ್ತು ಜನ ವಿರೋಧಿಗಳ ಒಂದು ಸರ್ಕಾರ ಆಗಿದೆ. ದಯವಿಟ್ಟು ನಾವೆಲ್ಲ ಸಾರ್ವಜನಿಕರು ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡಬೇಕು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ JDS.
ಇನ್ ಕೇಂದ್ರದ ಮಂತ್ರಿಗಳ ಬಗ್ಗೆ ಮಾತನಾಡ್ತಾರೆ, ಬೇರೆ ಇಲಾಖೆಗಳ ಬಗ್ಗೆ ಮಾತನಾಡ್ತಾರೆ, ಈ ರಾಜ್ಯದ ಎಲ್ಲ ಬಗ್ಗೆ ಮಾತನಾಡ್ತಾರೆ, ದೇಶದ ರಾಜಕಾರಣದ ಬಗ್ಗೆ ಬಹಳ ಹೆಚ್ಚು ಟೀಕೆ ಮಾಡ್ತಾರೆ. ಆದ್ರೆ ಅವ್ರ ಇಲಾಖೆ ಇದುವರೆಗೂ ಸಹ ಶೂನ್ಯ. ಅದೊಂದಾಯ್ತು.
ವಿಶೇಷವಾಗಿ ಮಾಧ್ಯಮದ ಸ್ನೇಹಿತರು ತಾವೆಲ್ಲ ಗಮನಿಸ್ತಾ ಇದ್ದೀರಿ, ಬೆಂಗಳೂರು ಮಹಾನಗರದಲ್ಲಿ ಇಲ್ಲದೆ ಇರತಕ್ಕಂತ ಖಾತಾ ಅಂತ ಇದೆ, ಇಲ್ಲದೆ ಇರತಕ್ಕಂತ ಎ ಮತ್ತು ಬಿ ಅಂತ ಹೇಳಿ ರಾಜ್ಯದ ಒಬ್ಬ ಏನು ನಮ್ಮ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಆದಿಯಾಗಿ ವಿಶೇಷವಾಗಿ ಕಾನೂನು ಸಚಿವರು ಎಚ್ ಕೆ ಪಾಟೀಲ್ ಸಾಹೇಬರಿಗೆ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ರಾಜ್ಯದ ಇತಿಹಾಸದಲ್ಲಿ ಯಾವುದೇ ಒಂದು ಖಾತಾ ಅಂತ ಇದೆ, ಎ ಮತ್ತು ಬಿ ಬಿ ಅಂತ ಇಲ್ಲವೇ ಇಲ್ಲ. ಎ ರಿಜಿಸ್ಟರ್, ಬಿ ರಿಜಿಸ್ಟರ್ ಅಂತ ಇದೆ. ಅಂತ ಒಂದು ಇಲ್ಲದ ಖಾತೆಯನ್ನ ಎ ಖಾತಾ, ಬಿ ಖಾತಾ ಅಂತೇಳಿ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಮಾಡಿದ್ರು ಅಂತೇಳಿ ರಾಜಪತ್ರ ಹೊರಡಿಸ್ತಾರೆ. ನಾಚಿಕೆ ಆಗ್ಬೇಕು ಕಾನೂನು ಸಚಿವರಿಗೆ. ನಿಮ್ಗೇನಾದ್ರೂ ಕನಿಷ್ಠ ಪರಿಜ್ಞಾನ ಇದೆಯೇನ್ರಿ? ಕಾನೂನು ಸಚಿವರು ತಾವು ಯಾವುದು ಇಲ್ಲದೆ ಇರ್ತಕ್ಕಂಥ ಒಂದು ಆಕ್ಟ್ ಅಲ್ಲಿ ಯಾವ್ದಾದ್ರು ನೋಡಿ ನೀವು. ಹಿಂದೆ ಕೆಎಂಸಿ ಇತ್ತು, ಕೆಎಂಸಿ ಆಕ್ಟ್ ಅಲ್ಲಿ ಏನಾದ್ರೂ ಇದೆಯಾ? ಬಿಬಿಎಂಪಿ ಆಕ್ಟ್ ಅಲ್ಲಿ ಏನಾದ್ರೂ ಇದೆಯಾ? ಈಗ ನೀವು ಗ್ರೇಟರ್ ಬೆಂಗಳೂರು ಅಂತ ಮಾಡ್ಕೊಂಡಿದ್ದೀರಿ, ಅದ್ರಲ್ಲಿ ಏನಾದ್ರೂ ಇದೆಯೇನ್ರಿ? ಇಲ್ಲದೆ ಇರ್ತಕ್ಕಂಥ ಕಾನೂನಲ್ಲಿ ಎ ಖಾತಾ, ಬಿ ಖಾತಾ ಅಂತೇಳಿ ಹಿಂದೆ ಪೂಜ್ಯ ದೇವೇಗೌಡರು ಸಾಹೇಬರು 13,800 ರೂಪಾಯಿ ಒಂದು 30-40 ಸೈಟ್ಗೆ ಬೆಟರ್ಮೆಂಟ್ ತಗೊಂತ ಇದ್ರು. ಆದ್ರೆ ಇವತ್ತು ಇದೇ ಸರ್ಕಾರ ಗೈಡ್ ಲೈನ್ಸ್ ವ್ಯಾಲ್ಯೂ ಪ್ರಕಾರ ಈ ಸರ್ಕಾರ ಬಂದ್ಮೇಲೆ 200% ಜಾಸ್ತಿ ಮಾಡಿದ್ರು ಗೈಡ್ ಲೈನ್ಸ್ ವ್ಯಾಲ್ಯೂನ. ಗೈಡ್ ಲೈನ್ಸ್ ವ್ಯಾಲ್ಯೂ ಪ್ರಕಾರ ಇವತ್ತು ನೀವು ಟ್ಯಾಕ್ಸ್ ಅನ್ನ ಫಿಕ್ಸ್ ಮಾಡಿದ್ದೀರಿ. ಒಂದು 30-40 ಸೈಟು ಯಾರಾದ್ರೂ ಬಡವರು ಈ ಬೆಂಗಳೂರು ನಗರದಲ್ಲಿ ಬದುಕಕ್ಕಾಗತ್ತೇನ್ರಿ? ಈಗ ಹೊಸ ಒಂದು ಕಾಯ್ದೆ ಮಾಡ್ಕೊಂಡಿದ್ದೀರಿ.